ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಜಾತಕ ನೋಡ್ಬೇಕಾದ್ರೆ ನಾವು ಲಗ್ನಕ್ಕೆ ಪ್ರತಿ ಲಗ್ನಕ್ಕೂ ಒಂದೊಂದು ಯೋಗ ಕಾರಕ ಮತ್ತೆ ಬಾಧಕ ಕಾರಕ, ಅಂದ್ರೆ ಯೋಗಸ್ಥಾನ, ಬಾಧಕ ಸ್ಥಾನ ಅಂತ ಇರುತ್ತೆ. ಆ ಒಂದು ವಿಚಾರ ಹೇಳೋದಕ್ಕೆ ನಿಮ್ಗೆ ತಗೊಂಬಂದಿದ್ದೀನಿ ನಾನು. ನೋಡಿ, ನಮಗೆ 12 ಲಗ್ನಗಳಿಗೂ ತನ್ನದೇ ಒಂದು ಲಗ್ನ, ಪ್ರತಿಯೊಂದು ಲಗ್ನಕ್ಕೂ ಒಂದು ಒಂದು ದುಸ್ಥಾನ ಅಂತ ಇರುತ್ತೆ, ಒಂದು ಮನೆ ಅಂತ. ಎಸ್ಪೆಷಲಿ ಒಂದೊಂದು ಲಗ್ನಕ್ಕೂ ಒಂದೊಂದು ಬಾಧಕ ಸ್ಥಾನ ಅಂತ ಇರುತ್ತೆ. ಅದು ಯಾವ್ಯಾವ ರೀತಿ ಬರುತ್ತೆ, ಯಾವ ಲಗ್ನಕ್ಕೆ ಯಾವ ಮನೆ ಬಾಧಕ ಸ್ಥಾನ ಆಗ್ತದೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಿಮ್ಗೆ ಇವತ್ತು. ನೋಡಿ, 12 ಲಗ್ನಗಳಿಗೆ ಬಾಧಕ ಸ್ಥಾನಗಳು. ಇಲ್ಲಿ ನೀವು ಅದನ್ನ ಯಾವ ರೀತಿ ಕನ್ಸಿಡರ್ ಮಾಡಬೇಕು ಅಂದ್ರೆ ಈ ರೀತಿ ಕನ್ಸಿಡರ್ ಮಾಡಬೇಕು. ವರಹಾಮೀರನ ಒಂದು ಏನು ವರಹಾಮೀರ ಜ್ಯೋತಿಷಜ್ಞ ಒಂದು ಋಷಿಮುನಿಗಳಿದ್ದಾರೆ, ಅವ್ರ ಪ್ರಕಾರ ವರಹಾಮೀರರ ಶಾಸ್ತ್ರದ ಪ್ರಕಾರ ಚರ ಸ್ಥಿರ ದ್ವಿಸ್ವಭಾವ ಮೂರು ರಾಶಿಯಲ್ಲಿ ವಿಂಗಡಣೆ ಮಾಡಿದರೆ ಚರರಾಶಿಗೆ 11ನೇ ಮನೆ ಬಾಧಕ ಸ್ಥಾನ ಆಗ್ತದೆ, ಸ್ಥಿರ ರಾಶಿಗೆ 9ನೇ ಮನೆ ಬಾಧಕ ಸ್ಥಾನ ಆಗ್ತದೆ, ದ್ವಿಸ್ವಭಾವ ರಾಶಿಗೆ 7ನೇ ಮನೆ ಬಾಧಕ ಸ್ಥಾನ ಆಗ್ತದೆ. ಅಂದ್ರೆ ಚರರಾಶಿ ಯಾವುದೇ ಒಂದು ಚರರಾಶಿ ಲಗ್ನ ಆಗಿದ್ರೆ ಆ ಲಗ್ನಕ್ಕೆ 11ನೇ ಮನೆ ಬಾಧಕ ಸ್ಥಾನ ಆಗ್ತದೆ, ಸ್ಥಿರ ಲಗ್ನಕ್ಕೆ 9ನೇ ಮನೆ ಬಾಧಕ ಸ್ಥಾನ ಆಗ್ತದೆ, ದ್ವಿಸ್ವಭಾವ ಲಗ್ನಕ್ಕೆ 7ನೇ ಮನೆ ಬಾಧಕ ಸ್ಥಾನ ಆಗ್ತದೆ. ಅದು ಯಾವ ರೀತಿ ಅಂತ ನಿಮಗೆ ಎಕ್ಸಾಂಪಲ್ ಸಹಿತ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಫಾರ್ ಎಕ್ಸಾಂಪಲ್ ಇದು ಮೇಷ ಲಗ್ನ ಅಂತ ಇಟ್ಕೊಳ್ಳಿ. ಯಾರಾದ್ರೂ ಮೇಷ ಲಗ್ನ ಇದ್ರೆ, ಸೊ ಮೇಷ ಲಗ್ನ ಬಂದು ಅದು ಬಂದು ಚರಲಗ್ನ, ಅದು ಮೇಷ ಲಗ್ನ ಬಂದು ಚರಲಗ್ನ, ವೃಷಭ ಲಗ್ನ ಬಂದು ಸ್ಥಿರ ಲಗ್ನ, ಮಿಥುನ ಲಗ್ನ ಬಂದು ದ್ವಿಸ್ವಭಾವ ಲಗ್ನ. ಇಲ್ಲಿ ಕಟಕ ಲಗ್ನ ಬಂದು ಚರಲಗ್ನ ಬರುತ್ತೆ, ಸಿಂಹ ಲಗ್ನ ಬಂದು ಸ್ಥಿರ ಲಗ್ನ ಬರುತ್ತೆ, ಮತ್ತೆ ನಂತರ ಕನ್ಯಾ ಲಗ್ನ ಬಂದು ದ್ವಿಸ್ವಭಾವ ಲಗ್ನ ಬರ್ತದೆ, ಮತ್ತೆ ತುಲಾ ಲಗ್ನ ಬಂದು ಚರಲಗ್ನ, ಮತ್ತೆ ವೃಶ್ಚಿಕ ಬಂದು ಸ್ಥಿರ ಲಗ್ನ, ಧನುಸ್ಸು ಬಂದು ದ್ವಿಸ್ವಭಾವ ಲಗ್ನ ಬರ್ತದೆ. ಸೇಮ್ ಅದೇ ರೀತಿ ಮಕರ, ಕುಂಭ ಮತ್ತೆ ಮೀನಕಃ ಚರ ಸ್ಥಿರ ದ್ವಿಸ್ವಭಾವ ಲಗ್ನಗಳಾಗಿ ಬರ್ತದೆ. ಈಗ ಮೇಷ ಲಗ್ನದ ವಿಚಾರ ತಗೊಳ್ಳೋದಾದ್ರೆ, ಯಾವ್ದಾದ್ರು ಮೇಷಲಗ್ನ ಆಗಿದ್ರೆ ಮೇಷಲಗ್ನಕ್ಕೆ ನೋಡಿ, ಇದು ಮೇಷಲಗ್ನ ಚರಲಗ್ನ ಅಲ್ವಾ? ಸೊ ಚರಲಗ್ನಕ್ಕೆ 11ನೇ ಮನೆ ಬಾಧಕ ಸ್ಥಾನ ಆಗ್ತದೆ. ಮೇಷಲಗ್ನಕ್ಕೆ 11ನೇ ಮನೆ ಅಂದ್ರೆ ಕುಂಭರಾಶಿ, ಇಲ್ಲಿ ಬರ್ದಿದ್ದೀನಿ ನೋಡಿ, ಕುಂಭರಾಶಿ ಶನಿ ಬಾಧಕ ಸ್ಥಾನ ಆಗ್ತಾನೆ. ಕುಂಭರಾಶಿ ಬಾಧಕ ಸ್ಥಾನ, ಕುಂಭರಾಶಾಧಿಪತಿ ಶನಿ ಬಾಧಕ ಸ್ಥಾನಾಧಿಪತಿ ಆಗ್ತಾನೆ. ಇಲ್ಲಿ ಇನ್ನೊಂದು ವಿಚಾರ ತಿಳ್ಕೋಬೇಕು. ಮತ್ತೆ ಈ ಶನಿ, ಅದೇ ಶನಿ 10ನೇ ಮನೆಗೂ ಇಲ್ಲಿ ಅಧಿಪತಿ ಆಗ್ತಾನೆ, 10ನೇ ಮನೆ ಮಕರ ರಾಶಿಗೂ ಅಧಿಪತಿ ಆಗ್ತಾನೆ. ಆದ್ರೆ ಈ ಮಕರ ರಾಶಿ ಮೇಷ ಲಗ್ನಕ್ಕೆ ಒಳ್ಳೇದೇ ಆಗ್ತದೆ, ಇದು 10ನೇ ಮನೆ ಕರ್ಮಸ್ಥಾನ ಆಗ್ತದೆ. ಈ ಮನೆಯಿಂದ ಉತ್ತಮ ಫಲಗಳನ್ನೇ ನಾವು ಪಡ್ಕೋತೀವಿ. ಆದ್ರೆ ಕುಂಭರಾಶಿಯ ಒಂದು ಭಾವದ ವಿಚಾರಕ್ಕೆ ಬಂದಾದ್ರೆ ಅದು ಬಾಧಕ ಸ್ಥಾನ ಆಗ್ತದೆ. ಅಂದ್ರೆ ಇಲ್ಲಿ 11ನೇ ಮನೆ ಅಂದ್ರೆ ಅಣ್ಣನ ಮನೆ, ದೊಡ್ಡ ಅಣ್ಣ ಅಥವಾ ದೊಡ್ಡ ಅಕ್ಕ ಇದಾರ ಅವರ ಒಂದು ಮನೆ ಇದು. ಸೊ ನಮಗೆ ನಮ್ಮ ಜಾತಕದಲ್ಲಿ ಮೇಷಲಗ್ನ ಇದ್ರೆ ನಮ್ಗೆ ದೊಡ್ಡ ಅಣ್ಣ ಅಥವಾ ದೊಡ್ಡ ಅಕ್ಕಯಿಂದ ನಮ್ಗೆ ತೊಂದರೆಗಳಾಗ್ತದೆ. ಅವ್ರೇನಾದ್ರೂ ನಮ್ಗೆ ದುಸ್ಥಾನಗಳಲ್ಲಿದ್ರು ಅಥವಾ ಎಲ್ಲೇ ಇದ್ರು ನಮ್ಗೆ ಆ ಭಾವಕ್ಕೆ ಸಂಬಂಧಪಟ್ಟ ವಿಚಾರದಕ್ಕೆ ತೊಂದರೆ, ಕಿರಿಕಿರಿ, ಮನಸ್ತಾಪಗಳು, ಜಗಳು, ಗಂಡಾಂತರಗಳು ಬರೋ ಚಾನ್ಸಸ್ ಇರ್ತದೆ. ಅದೊಂದೇ ಅಲ್ಲ, ಕುಂಭ 11 ಲಾಭ ನಾವು ಪಡ್ಕೊಳ್ತಕ್ಕಂಥ ಲಾಭದ ವಿಚಾರದಲ್ಲೂ ನಮಗೆ ತೊಂದರೆಗಳಾಗ್ತದೆ.
ಮತ್ತೆ ಈ 11ನೇ ಮನೆ ಅಧಿಪತಿ ಏನಾದ್ರೂ 10ನೇ ಮನೆಗೆ ಬಂದ್ರೆ, ಬಾಧಕ ಸ್ಥಾನಾಧಿಪತಿ 10ನೇ ಮನೆಗೆ ಬಂದ್ರೆ, ಮಕರ ರಾಶಿಯಲ್ಲಿ ಸ್ವಕ್ಷೇತ್ರಕ್ಕೆ ಬಂದ್ರೂ ಉತ್ತಮವಾದಂತ ಕೆಲಸ ಕಾರ್ಯಗಳು ಸಂಪಾದನೆ ಎಲ್ಲ ಇರುತ್ತೆ. ಅಷ್ಟೇ ರೀತಿ ಮಾರಕ ಆಗುತ್ತೆ. ತೊಂದರೆಗಳು, ಅಡಚಣೆ, ಗಲಾಟೆಗಳು ಈ ಒಂದು ಅಣ್ಣನಿಂದ ಇರ್ಬೋದು ಅಥವಾ ಕರ್ಮಸ್ಥಾನದಲ್ಲಿ ಆಗ್ತಕ್ಕಂಥ ಕೆಲವೊಂದು ತೊಂದರೆಗಳಿಂದನೂ ನಮ್ಗೆ ಬಾಧಕ ತೊಂದರೆಗಳಾಗ್ತದೆ. ಎರಡು ಮನೆಯಲ್ಲೂ ಬಾಧಕ ಸ್ಥಾನಾಧಿಪತಿ ಎರಡು ಮನೆಯಲ್ಲೂ ಇಲ್ಲ ಅಂದ್ರೂ ಸಹ ಇಲ್ಲ ಅಂದ್ರೆ ಆಗ ಸ್ವಲ್ಪ ನಮ್ಗೆ ರಿಲೀಫ್ ಆಗ್ತದೆ. ಈ 11ನೇ ಮನೆ ಅಧಿಪತಿ ಯಾವ ಭಾವದಲ್ಲಿರ್ತಾನೋ, ಲಗ್ನದಲ್ಲಿದ್ರೆ ದೇಹಕ್ಕೆ ತೊಂದರೆ, ಎರಡನೇ ಮನೆಯಲ್ಲಿದ್ರೆ ಕುಟುಂಬದ ಧನಕ್ಕೆ ತೊಂದರೆ, ಮೂರನೇ ಮನೆಯಲ್ಲಿದ್ರೆ ನಮ್ಗೆ ದೇಹದ ವಿಚಾರಕ್ಕೆ ಬರೋದ್ರೆ ಕಿವಿ, ಕುತ್ತಿಗೆ ಈ ಭಾವಕ್ಕೆ ತೊಂದರೆ, ನಮ್ಮ ಒಂದು ಸಾಧನೆಗಳಿಗೆ ಬಾಡಿ ಬಿಲ್ಡಿಂಗ್ ಆ ಥರ ಯೋಗ ಸಾಧನೆಗಳಿಗೆ ತೊಂದರೆ ಆಗ್ತದೆ. ಮತ್ತೆ ಚಿಕ್ಕ ತಮ್ಮನಿಗೆ ತೊಂದರೆ ಆಗ್ತದೆ. ನಾಲ್ಕನೇ ಮನೆಯಲ್ಲಿದ್ರೆ ತಾಯಿಗೆ ತೊಂದರೆ, ಆ ಮನೆ, ಸ್ವಂತ ಮನೆ, ಆಸ್ತಿ, ವಿದ್ಯಾಭ್ಯಾಸ, ಈ ತರ ಒಂದು ವಾಹನಗಳಿಗೆ ತೊಂದರೆ ಆಗ್ತದೆ. ಪಂಚಮಕ್ಕೆ ಬಂದ್ರೆ ಸಂತಾನಕ್ಕೆ ತೊಂದರೆ ಆಗ್ತದೆ. ಈ ರೀತಿಯಾಗಿ ಏಳನೇ ಮನೆಗೆ ಬಂದ್ರೆ ಇದಕ್ಕೆ ವೈವಾಹಿಕ ಜೀವನಕ್ಕೆ, ದಾಂಪತ್ಯ ಜೀವನಕ್ಕೆ ತೊಂದರೆ ಆಗ್ತದೆ. ಈ ರೀತಿಯಾಗಿ ಬಾಧಕ ಸ್ಥಾನಾಧಿಪತಿ ಎಲ್ಲಿ ಯಾವ ಭಾವದಲ್ಲಿ ಇರ್ತಾನೋ ಆ ಭಾವಕ್ಕೆ ತಕ್ಕನಾದ ಕೆಟ್ಟ ಫಲಗಳನ್ನ ಕೊಡ್ತಾನೆ, ಆ ಭಾವನ ಹಾಳು ಮಾಡ್ತಾನೆ. ಆ ರೀತಿಯಾಗಿ ತೊಳ್ಕೋಬೇಕು. ಫಾರ್ ಎಕ್ಸಾಂಪಲ್ ಅಲ್ಲಿ ನಾವು ನೆಕ್ಸ್ಟ್ ವೃಷಭ ಲಗ್ನಕ್ಕೆ ಬರೋದಾದ್ರೆ, ವೃಷಭ ಲಗ್ನ ಬಂದು ಸ್ಥಿರ ಲಗ್ನ ಬರ್ತದೆ. ಸ್ಥಿರ ಲಗ್ನಕ್ಕೆ 9ನೇ ಮನೆ ಬಾಧಕ ಸ್ಥಾನ ಮನೆ ಆಗ್ತದೆ, ಬಾಧಕ ಆಗ್ತದೆ. ವೃಷಭ ಲಗ್ನಕ್ಕೆ 9 ಯಾವುದು? ಮಕರ. ನೋಡಿ, ಇದು 7 ಬರ್ತದೆ, 8 ಬರ್ತದೆ, 9. ವೃಷಭ ಲಗ್ನಕ್ಕೆ ಮಕರ ಶನಿ 9 ಆಗ್ತದೆ. ಸೊ ವೃಷಭ ಲಗ್ನದವ್ರಿಗೆ ಶನಿ ಮಕರ ಸ್ಥಾನಾಧಿಪತಿ ಬಾಧಕ ಸ್ಥಾನ ಆಗ್ತಾನೆ, ಕೆಟ್ಟ ಒಂದು ಪರಿಸ್ಥಿತಿ ಉಂಟಾಗ್ತದೆ. ಈ ಬಾಧಕ ಸ್ಥಾನಾಧಿಪತಿ ಯಾವ್ಯಾವ ಭಾವದಲ್ಲಿ ಬರ್ತಾನೆ, ಎಲ್ಲಿದ್ರು ಸಹ ಆ ಭಾವಕ್ಕೆ ಸಂಬಂಧಪಟ್ಟು ತೊಂದರೆಗಳು ಕೊಡ್ತಾನೆ. ಅವರ ಒಂದು ದಶಾಭುಕ್ತಿಯಲ್ಲಿ ಅಥವಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ, ಆ ಭುಕ್ತಿಗಳಲ್ಲಿ, ದಶಾಗಳಲ್ಲಿ ಅವರ ತೊಂದರೆಗಳಾಗ್ತಕ್ಕಂಥ ಚಾನ್ಸಸ್ ಇರ್ತದೆ. ನಂತರ ಮಿಥುನ ಲಗ್ನ ಬಂದು ದ್ವಿಸ್ವಭಾವ ಲಗ್ನ. ಈ ಮಿಥುನ ಲಗ್ನಕ್ಕೆ ದ್ವಿಸ್ವಭಾವ ಲಗ್ನಕ್ಕೆ ಇಲ್ಲಿ ಧನುಸ್ಸು ರಾಶಿ 7ನೇ ಮನೆ ನೋಡಿ, ದ್ವಿಸ್ವಭಾವಕ್ಕೆ 7ನೇ ಮನೆ ಬಾಧಕ ಸ್ಥಾನ ಆಗ್ತದೆ. ಅದ್ರ ಆಪೋಸಿಟ್ ದ್ವಿಸ್ವಭಾವ ಅಂದ್ರೆ ಕನ್ಯಾ ಮಿಥುನ ರಾಶಿಗೆ ಆಪೋಸಿಟ್ ಬಂದು ಧನುಸ್ಸು ರಾಶಿ ದ್ವಿಸ್ವಭಾವ ರಾಶಿ ಆಗ್ತದೆ. ಈ ರಾಶಿ ಅಧಿಪತಿ ಗುರು ಮಿಥುನ ಲಗ್ನದವ್ರಿಗೆ ಬಾಧಕ ಸ್ಥಾನ ಆಗ್ತಾನೆ. ಯಾವ ಭಾವದಲ್ಲಿ ಬಂದು ಕೂತ್ಕೋತಾನೋ ಆ ಭಾವಕ್ಕೆ ತೊಂದರೆ ಕೊಡ್ತಾನೆ. ಲಗ್ನಕ್ಕೆ ಬಂದ್ರೆ ದೇಹದ ತೊಂದರೆ, ಆರೋಗ್ಯದ ತೊಂದರೆ ಕೊಡ್ತಾನೆ. ಎರಡನೇ ಮನೆಗೆ ಬಂದ್ರೆ ಧನಕ್ಕೆ, ಕುಟುಂಬಿಕ ಫ್ಯಾಮಿಲಿ ತೊಂದರೆ ಕೊಡ್ತಾನೆ. ಉಚ್ಚನಾದ್ರೂ ಸಹ ಎಷ್ಟು ಉತ್ತಮ ಫಲ ಇರುತ್ತೋ ಅಷ್ಟೇ ತಕ್ಕನಾದ ಕೆಟ್ಟ ಪರಿಸ್ಥಿತಿನೂ ಅನುಭವಿಸ್ಬೇಕಾಗತ್ತ ಪರಿಸ್ಥಿತಿ ಬರ್ತದೆ. ಆದ್ರೆ ನೋಡಿ, ಈ ಮಿಥುನ ಲಗ್ನದವ್ರಿಗೆ 7ನೇ ಮನೆಯಲ್ಲಿ ಬಾಧಕ ಸ್ಥಾನ ಆದ್ರೂ 10ನೇ ಮನೆ ಬಂದು ಮೀನರಾಶಿ ಸ್ವಕ್ಷೇತ್ರ, ಅದು ಗುರು ಮನೆನೇ ಆಗ್ತದೆ. ಸೊ ಆಗ 10ನೇ ಮನೆದು ಸಂಪೂರ್ಣ ಉತ್ತಮ ಫಲಗಳನ್ನ, ಉತ್ತಮ ಉದ್ಯೋಗ ಸಂಪಾದನೆ ಎಲ್ಲ ಪಡ್ಕೋತೀರಾ. 7ನೇ ಮನೆ ಬಂದ್ರೆ ಈ ವೈವಾಹಿಕ ಜೀವನ, ಹೆಂಡತಿ ವಿಚಾರದಲ್ಲಿ ನಿಮ್ಗೆ ಅವಾಗ ಬಾಧೆ ಆಗ್ತದೆ. ಹೆಂಡತಿ ಹತ್ರ ನಿಮ್ಗೆ ಗಲಾಟೆಗಳು, ಮನಸ್ತಾಪಗಳಾಗ್ತದೆ. ಹೆಂಡತಿ ವಿಚಾರದಲ್ಲೇ ನಿಮ್ಗೆ ತುಂಬಾ ಡಿಸಪಾಯಿಂಟ್ ಆಗ್ತದೆ.
ಈ ರೀತಿಯಾಗಿ ನಮ್ಗೆ ಅದು ಯಾವ್ಯಾವ ಭಾವದ ಇರುತ್ತೋ ಆ ಭಾವಕ್ಕೆ ಮಾತ್ರ ತೊಂದರೆ ಕೊಡುತ್ತೆ. ಇಲ್ಲೇ ಇದ್ರೆ ಎಂಟು ಜನ ತೊಂದರೆ ಆಗ್ತದೆ. ಅಥವಾ ಈ ಬಾಧಕ ಸ್ಥಾನಾಧಿಪತಿ ಬೇರೆ ಪಂಚಮಕ್ಕೋ ನಾಲ್ಕರಲ್ಲೋ ಬಂದು ಆ ಭಾವಕ್ಕೆ ತೊಂದರೆ ಕೊಡ್ತಾನೆ. ಆಗ ನಿಮ್ಗೆ ಅದು ಬೇರೆ ಬೇರೆ ರೀತಿಯಾಗಿ ಕನ್ವರ್ಟ್ ಆಗ್ತದೆ. ಅದನ್ನ ನೋಡ್ಕೋಬೇಕು ನೀವು ಇಲ್ಲಿ. ಇದನ್ನ ನೋಡ್ಕೊಳ್ಳಿ, ಯಾರಿಗೆ ಯಾವ್ಯಾವ ಲಗ್ನದಲ್ಲಿ ಯಾವ್ಯಾವ ಬಾಧಕ ಸ್ಥಾನಾಧಿಪತಿ ಎಲ್ಲಿದ್ದಾನೆ. ಚರ ಲಗ್ನದವ್ರಿಗೆ 11ನೇ ಮನೆ ನೋಡಿ, ಇದು ಕಟಕ ಲಗ್ನ ಆದ್ರೆ ಕಟಕ ಲಗ್ನಕ್ಕೆ 11ನೇ ಮನೆ ಬಂದು ವೃಷಭ ಆಗ್ತದೆ. ಶುಕ್ರ ಅವರಿಗೆ ಬಾಧಕ ಸ್ಥಾನಾಧಿಪತಿ ಆಗ್ತಾನೆ, ತುಂಬಾ ತೊಂದರೆ ಕೊಡ್ತಾನೆ. ಮತ್ತೆ ಈ ಬಾಧಕ ಸ್ಥಾನದಲ್ಲಿ ಯಾವುದೇ ಒಂದು ಗ್ರಹ ಕೂತ್ಕೊಂಡ್ರು ತೊಂದರೆ ಆಗ್ತದೆ. ಈ ರೀತಿಯಾಗಿ ನಾವು ನೋಡ್ಕೋಬೇಕಾಗ್ತದೆ. ಸ್ಥಿರ ಲಗ್ನಕ್ಕೆ ಚರಕ್ಕೆ 11, ಸ್ಥಿರಕ್ಕೆ 9, ದ್ವಿಸ್ವಭಾವಕ್ಕೆ 7. ಅಂದ್ರೆ ಮೇಷರಾಶಿ ಬಂದು ಚರ, ವೃಷಭ ರಾಶಿ ಬಂದು ಸ್ಥಿರ, ಮಿಥುನ ಬಂದು ದ್ವಿಸ್ವಭಾವ. ಅದೇ ರೀತಿ ನೆಕ್ಸ್ಟ್ ಕಟಕ ಬಂದು ಚರ, ಸಿಂಹ ಬಂದು ಸ್ಥಿರ, ಕನ್ಯಾ ಬಂದು ದ್ವಿಸ್ವಭಾವ. ಈ ರೀತಿಯಾಗಿ ಇಲ್ಲಿ ನೋಡಿ, ಕನ್ಯಾ ಒಂದು ದ್ವಿಸ್ವಭಾವ ರಾಶಿ ಆಗ್ತದೆ. ದ್ವಿಸ್ವಭಾವಕ್ಕೆ 7ನೇ ಮನೆ ಅಂದ್ರೆ ಮೀನ ರಾಶಿ. ಇಲ್ಲಿ ಗುರು ಬಾಧಕ ಸ್ಥಾನಾಧಿಪತಿ ಆಗ್ತಾನೆ ಮೀನ ಲಗ್ನದವ್ರಿಗೆ. 4ನೇ ಮನೆ ಅದು ಉತ್ತಮ ಫಲ ಕೊಡುತ್ತೆ. 4ನೇ ಮನೆ ಭಾವ ಸಂಬಂಧಪಟ್ಟಿದ್ದು ಉತ್ತಮ ಆಸ್ತಿ ಪಾಸ್ತಿ, ವಿದ್ಯಾಭ್ಯಾಸ, ಎಜುಕೇಶನ್ ಎಲ್ಲ ಕೊಡುತ್ತೆ. ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿದ್ರೆ ನಿಮ್ಗೆ ಅಷ್ಟೊಂದು ಕೆಟ್ಟ ಫಲ ಇರೋದಿಲ್ಲ. ಮತ್ತೆ ಇಲ್ಲಿ 9ನೇ ಮನೆ ಅಧಿಪತಿ, ಭಾಗ್ಯಸ್ಥಾನಾಧಿಪತಿ 9, 10, 11, 12, 9ನೇ ಮನೆ ಅಧಿಪತಿ ಶುಕ್ರ ಜಾತಕದಲ್ಲಿ ಚೆನ್ನಾಗಿದ್ರೆ ಈ ಬಾಧಕ ಸ್ಥಾನಾಧಿಪತಿ ದೋಷನ ಬಗೆಹರಿಸ್ತಾನೆ, ದೋಷ ನಿವಾರಣೆ ಮಾಡ್ಕೋತಾನೆ. ಈ ರೀತಿಯಾಗಿ 12 ಲಗ್ನಗಳಿಗೂ ಬಾಧಕ ಸ್ಥಾನಗಳಿವೆ. ಇಲ್ಲಿ ಕುಂಭಕ್ಕೆ ತುಲಾ ಶುಕ್ರ, ಇದು ಕುಂಭಕ್ಕೆ ಬಾಧಕ ಸ್ಥಾನ ಆಗ್ತದೆ. ಮಕರಕ್ಕೆ ವೃಶ್ಚಿಕ ಕುಜ ಬಾಧಕ ಸ್ಥಾನಾಧಿಪತಿ ಆಗ್ತಾನೆ. ವೃಶ್ಚಿಕ ರಾಶಿಯಲ್ಲಿ ಕುಜ ಬಂದು ಇಲ್ಲಿ ಉಚ್ಚಾರ ಆಗ್ತಾನೆ, ಆದ್ರೆ ಈ ಲಗ್ನಕ್ಕೆ ಬಾಧಕ ಸ್ಥಾನಾಧಿಪತಿ ಆಗ್ತಾನೆ. ಈ ಲಗ್ನದಲ್ಲಿ ಈ ಮಕರ ಲಗ್ನದಲ್ಲಿ ಹುಟ್ಟಿದವ್ರಿಗೆ ಕುಜ ಏನಾದ್ರೂ ಯಾವ ಭಾವದಲ್ಲಿ ಇರ್ತಾನೋ ಆ ಭಾವಕ್ಕೆ ಸಂಬಂಧಪಟ್ಟಿದ್ದು ಕೆಲವೊಂದಷ್ಟು ದೋಷ ಉಂಟಾಗ್ತದೆ, ತೊಂದರೆಗಳು ಉಂಟಾಗ್ತದೆ. ಫಾರ್ ಎಕ್ಸಾಂಪಲ್, ಕುಜ ಲಗ್ನದಲ್ಲೇ ಬಂದಾಗ ಉತ್ತಮವಾದಂತ ದೇಹ, ಉತ್ತಮವಾದಂತ ಆರೋಗ್ಯ, ಆಯುಷ್ ಎಲ್ಲ ಕೊಡ್ತಾನೆ. ಅಷ್ಟೇ ರೀತಿಯಾಗಿ ನಿಮ್ಗೆ ಒರಟು ಸ್ವಭಾವ, ಗಲಾಟೆ ಮಾಡ್ತಕ್ಕಂಥ ಸ್ವಭಾವ, ವಿಪರೀತವಾದ ಕೋಪ, ಆ ಟೆನ್ಷನ್, ಒತ್ತಡ ಸಹ ನಿಮ್ಗಿರುತ್ತೆ. ತುಂಬಾ ಒಂದು ಕ್ರಿಟಿಕಲ್ ಆದಂತ ಕೆಟ್ಟ ಸ್ವಭಾವ ನಿಮ್ಮಲ್ಲಿರುತ್ತೆ. ಅದು ಬಾಧಕ ಸ್ಥಾನಾಧಿಪತಿಯ ಗುಣಲಕ್ಷಣ ಆಗ್ತದೆ. 4ಕ್ಕೆ ಸಂಬಂಧಪಟ್ಟಿದ್ದ ಭೂಮಿ ಯೋಗ, ಸ್ವಂತ ಮನೆ ಯೋಗ, ವಾಹನ ಯೋಗ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ವೃಶ್ಚಿಕ ಎಲ್ಲ ಚರಲಗ್ನ ಇದು ಮಕರಕ್ಕೆ ಇಲ್ಲಿ ಕುಜ ಬಾಧಕ ಸ್ಥಾನಾಧಿಪತಿ ಆಗ್ತಾನಂದ್ರೆ ಇಲ್ಲಿ ಉಚ್ಚ ಆಗ್ತಾನಲ್ವಾ, ಹೇಗಾಗ್ತಾನೆ ಅಂದ್ರೆ ಉಚ್ಚ ಆಗ್ತಾನೆ ಕರೆಕ್ಟು. ಉಚ್ಚನಾದ್ರೂ ಆ ಎಲ್ಲಾ ಶ್ರೀಮಂತಿಕೆ, ವಿದ್ಯಾಭ್ಯಾಸ, ಗುಣ ಎಲ್ಲಾ ರೀತಿಯ ರಿಚ್ ಆಗಿರುತ್ತೆ. ಆದ್ರೆ ಅವ್ರ ಗುಣ ಮಾತ್ರ ತುಂಬಾ ರೌಡಿಸಮ್ ಕ್ಯಾರೆಕ್ಟರ್ ಆಗಿರುತ್ತೆ, ತುಂಬಾ ಕಷ್ಟ ಕೊಡ್ತಕ್ಕಂಥ ವ್ಯಕ್ತಿಗಳಾಗ್ತಾರೆ. ಈ ರೀತಿಯಾಗಿ ಪ್ರತಿಯೊಂದು ಲಗ್ನಕ್ಕೂ ಒಂದು ಮನೆ ತುಂಬಾ ಕೆಟ್ಟ ಪರಿಸ್ಥಿತಿ ಉಂಟು ಮಾಡ್ತಕ್ಕಂಥ ಮನೆ ಆಗಿರುತ್ತೆ. ಆ ಮನೆನೇ ಬಾಧಕ ಸ್ಥಾನ. ಸೊ ಯಾರ್ಯಾರ ಜಾತಕದಲ್ಲಿ ಬಾಧಕ ಸ್ಥಾನ ಯಾರ್ಯಾರಿಗಿದೆಯೋ ನೋಡ್ಕೊಳ್ಳಿ. ಆ ಮನೆ ಅಧಿಪತಿ ಎಲ್ಲಿರ್ತಾನೋ ಆ ಮನೆಗೆ ಮಾತ್ರ ತೊಂದರೆ ಆಗ್ತದೆ. ಇಲ್ಲಿ ಹೇಳ್ತಾ ಇದ್ದೀನಲ್ಲ, ಮಕರ ನೋಡಿ, ಧನುರ್ ಲಗ್ನ, ಫಾರ್ ಎಕ್ಸಾಂಪಲ್ ಧನುರ್ ಲಗ್ನ ಆದ್ರೆ ಏಳನೇ ಮನೆ ಬಂದು ಇಲ್ಲಿ ದಿಸೋಭಾವ ಆಯ್ತು. ಧನುರ್ ಲಗ್ನ ದಿಸೋಭಾವ, ದಿಸೋಭಾವ ಲಗ್ನಕ್ಕೆ ಬಾಧಕ ಸ್ಥಾನ ಬಂದು ಮಿಥುನ ರಾಶಿ. ಈ ಮನೆ ಅಧಿಪತಿ ಗುರು ಬುಧ ಎಲ್ಲಿರ್ತಾನೋ ಆ ಮನೆಗೂ ಸಂಬಂಧಪಟ್ಟಿದ್ದ ಭಾವ ಮಾತ್ರ ತೊಂದರೆ ಆಗ್ತದೆ ನಿಮ್ಗೆ. ಅದ್ರ ಬಗ್ಗೆ ನೀವು ಹುಷಾರಾಗಿರ್ಬೇಕು. ಏಳನೇ ಮನೆಯಲ್ಲಿ ಏಳನೇ ಮನೆ ಅಧಿಪತಿ ಏನಾದ್ರೂ ಆರಕ್ಕೆ ಬಂದ್ರೆ ಸಾಲದ ವಿಚಾರದಲ್ಲಿ, ಹೆಂಡತಿ ವಿಚಾರದಲ್ಲಿ ಕೆಲವಷ್ಟು ನಿಮ್ಗೆ ಶತ್ರುತ್ವ ಬರೋ ಚಾನ್ಸಸ್ ಇರುತ್ತೆ, ಸಾಲ ಆಗೋ ಚಾನ್ಸಸ್ ಇರುತ್ತೆ. ಐದನೇ ಮನೆಗೆ ಬಂದ್ರೆ ಮಕ್ಕಳ ವಿಚಾರದಲ್ಲಿ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಈ ರೀತಿಯಾಗಿ ನೋಡ್ಕೋಬೇಕು. ಯಾವ ಭಾವದಲ್ಲಿ ಇರ್ತಾರೋ ಭಾವಕ್ಕೆ ಬರ್ತಾರೋ ಆ ಭಾವಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ. ಇದು ಒಂದು ಸಣ್ಣ ಲಗ್ನಗಳದ ಬಾಧಕ ಮನೆಗಳ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.